ಬೋಟಿ ಅನ್ನೋದು ಐತೆ, ಆರ್ಗನ್ ಅನ್ನೋದೇ ಗೊತ್ತಾಗಿದ್ದು ಶಿವನ್ ಮದುವೆ ಆದ್ಮೇಲೆ. ಸುಣ್ಣದಲ್ಲೇ ಫುಲ್ ಮಸಾಜ್ ಮಾಡಬೇಕು.
ತೊಳೆಯೋನೇ ನಿಂತ ಇಲ್ಲ.
ಬಟ್ಟೆ ಉಜ್ಜೋ ಬ್ರಷ್ ಆಗಿ ತಿಕ್ಕಪ್ಪ ಹೇಳ್ತೀನಿ.
ಆಮೇಲೆ ಇದು
ಹೂನಪ್ಪಿ ಆಕ್ಟೋಪಸ್ ಇದೇನೆ. ಮೇಕೆ ಚಿನ್ನಾಗಿ ನಾನು ನುಂಗ್ಬಿಟ್ಟೈತ ನೋಡು. ಈ ತರ ದುರಾಸೆ ಯೋಚನೆ ಬಿಟ್ಬಿಡ್ಬೇಕು ಜೀವನದಲ್ಲಿ ಉದ್ಧಾರ ಆಗ್ಬೇಕು ಅಂದ್ರೆ. ಅದೇನಪ್ಪಿ ಹೆಂಗ್ ವಿಚಿತ್ರವಾಗೈತೆ. ಹದಿನಾರು ಸತಿ ತೊಳಕೆ ನಮ್ದೇನ್ ಮನೆನಾ ಹೋಟ್ಲಾ? ನಾನ್ ಮಾಡ್ಕೊಡ್ತೀನಿ ನಾನ್ ಮಾಡ್ಕೊಡ್ತೀನಿ ಎಲ್ಲರೂ ಓಡ್ಬತ್ತಾರೆ.
ಹಂಗೆ ತಂದ್ಬಿಟ್ಟು ಹಂಗೆ ಬೇಯಿಸ್ಬಿಟ್ರೆ
ಕಿಡ್ನಿ ಸ್ಟೋನ್ ಆಗುತ್ತಂತೆ, ತಿನ್ನೋ ಗಂಟ ತಿನ್ಬಿಟ್ಟು ಹೋಟ್ಲ ಸರಿಯಾಗಿ ಮಾಡಲ್ಲ ಅಂತೀರಾ ಅಂತ. ಇನ್ ಸ್ವಲ್ಪ ದಿನ ಅಲ್ಲೇ ಇದ್ದಿದ್ರೆ ಹಾವು ಚೇಳು ಎಲ್ಲ ತಿನ್ಸ್ಬಿಟ್ಟಿರೋರು.
ಏನು ಹಾಕೊಳಪ್ಪ, ವಯಸ್ಸಲ್ಲಿ ಮುಖ್ಯ ಅಲ್ವೇ?
ನಾವೆಷ್ಟು ಪಾಪಿಗಳಪ್ಪಿ, ಇದೆಲ್ಲ ತಿಂತೀವಿ. ಏನ್ ಹಿಂಗ್ ಮಾಡ್ತಾ ಇದೀಯಪ್ಪಿ, ಆಟ ಆಡ್ತಾ ಇದೀಯಾ? ಸೈಂಟಿಸ್ಟ್ ಶಿವಕುಮಾರ್, ಈ ಕುರಿಗೆ ಚರ್ಬಿ ಜಾಸ್ತಿನೇ ಐತೆ, ಅದಕ್ಕೆ ಕಟ್ ಮಾಡವ್ರೆ. ಓ, ನಮ್ಗೆ ಗೊತ್ತಿಲ್ದಿರೋ ಸೈಂಟಿಸ್ಟ್ಗಳ ತರ ಏನೇನೋ ಮಾಡ್ತಾ ಇದೀವಿ. ಅಯ್ಯಯ್ಯ, ಎರೆಹುಳ ತರ ಕಾಣಿಸ್ತೈತಲ್ಲಪ್ಪಿ. ಬೋಟಿ ತಂದ ವನವಾಸ.
ಕಷ್ಟ ಮಾರಾಯರೆ,
ಮೇಕೆ ಕುರಿ ನೂರ ಒಂದು ಸೊಪ್ಪು ತಿಂತಾವಂತೆ. ನೋಡು, ಉಪ್ಪು ಖಾರ ತಂದು ಕೊಡ್ತೀನಿ, ಹಾಕ್ಬಿಟ್ಟು ಕಿವುಚ್ಬಿಡಪ್ಪ, ಇಲ್ಲೇ ತಿನ್ಬಿಟ್ಟು ಮಲ್ಕೊಬಿಡೋಣ. ಚಪ್ಲಿ ಅನ್ಕೊಂಡಿದ್ಯಾ, ತಲೆ ದಿಂಬ ಅನ್ಕೊಂಡಿದ್ಯಾ? ಎಸ್,
ವಿಡಿಯೋ ಮಾಡಕ್ಕೆ ಸುಸ್ತಾಗೋಯ್ತು. ಸೂಪರ್.
ಸೂಪರ್ ಆಗೈತೆ friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಭಾನುವಾರ ಫ್ರೆಂಡ್ಸ್, ಭಾನುವಾರ ಇದೇ ಫಸ್ಟ್ ಟೈಮು ಸ್ಪೆಷಲ್ ಆಗಿ ನಮ್ಮ ಮನೇಲಿ botisaaru ಮಾಡ್ತಾ ಇದೀವಿ. ಇದೇ ಫಸ್ಟ್ ಟೈಮ್ ತರಿಸಿರೋದು. ಶಿವ ಅವ್ರ ಮನೇಲೂ ಚಿಕ್ಕ ವಯಸ್ಸಿಂದ ಮಾಡಲಿಲ್ಲ, ನಮ್ಮ ಮನೇಲಂತೂ ನೋಡಲೇ ಇಲ್ಲ ನಾನು. ಆಗಾಗ ಫಂಕ್ಷನ್ಗಳಲ್ಲಿ ಮಾತ್ರ ತಿಂದಿರೋದು. ಶಿವನ್ ಮದುವೆ ಆದ್ಮೇಲೆ ಅದು ಬೋಟಿ ಅನ್ನೋದು ಐತೆ, ಆರ್ಗನ್ ಅನ್ನೋದೇ ಗೊತ್ತಾಗಿದ್ದು ಶಿವನ್ ಮದುವೆ ಆದ್ಮೇಲೆ. ಇವತ್ತು ಅದನ್ನ ಮಾಡ್ತಾ ಇದ್ದೀವಿ. ನೋಡೋಣ ಫ್ರೆಂಡ್ಸ್, ಕ್ಲೀನ್ ಮಾಡೋಕ್ಕೂ ಬರಲ್ಲ ನಮಗೆ. ವಿಡಿಯೋದಲ್ಲೆಲ್ಲ ನೋಡಿ ಯೂಟ್ಯೂಬಲ್ಲಿ ಚೆನ್ನಾಗಿ ಟ್ರೈನ್ ಮಾಡಿದ್ದೀನಿ, ನೋಡೋಣ ಹೆಂಗೆ ಬರ್ತೈತೋ ಏನೋ. ಸುಣ್ಣ ಎಲ್ಲ ಎತ್ಕೊಂಡ ಸುಣ್ಣ ಎತ್ಕೋಬೇಕು, ಅದೇನೋ ಬಿಸಿನೀರು ಕಾಯಿಸ್ಕೋಬೇಕು ಅಂತೆಲ್ಲ ಇತ್ತು. ನೋಡೋಣ ಹೆಂಗೆ ಬರ್ತೈತೆ ಏನೋ. ಫುಲ್ ವಿಡಿಯೋ ನೋಡಿ. ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಬೋಟಿ ತೋರಿಸಿ ಹೆಂಗೈತೆ. ನನ್ನ ಫೋಟೋದಲ್ಲಿ ವೀಡಿಯೋಸಲ್ಲಿ ಫಸ್ಟ್ ಲೈವಲ್ಲಿ ನೋಡಿರೋದು ಅಷ್ಟೇ ಫ್ರೆಂಡ್ಸ್, ನೀಟಾಗಿ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಏನು ಹಿಂಗೈತೆ?
ಪಾತ್ರೆ ಕೊಡು
ಅಲ್ಲೇ ಐತೆ ಬೇಷನು. ಸ್ವಲ್ಪ ನೀರು ಹಾಕಿ. ಎಷ್ಟಿದು? ಒಂದು ಕೆ ಜಿ ಲೆಕ್ಕನಾ, ಒಂದು ಕುರಿ ಲೆಕ್ಕನಾ?
ಕುಡಿಲಕ್ಕ
ಎಷ್ಟದು?
ಆರುನೂರು
ಆರುನೂರು. ಎರಡು ಕೆ ಜಿ ಚಿಕನ್ ಬರ್ತೈತೆ. ಯಾಕ
ನೋಡಿದೆ.
ಸ್ಮೆಲ್ ಬರ್ತೈತೆ? ಇವತ್ತಂದೇನಾ?
ನೀವು ಓದ್ತೀನಿ ತೊಳಿಬೇಕು.
ಕಲ್ಲು ಜಾಸ್ತಿ ಇರ್ತೈತೆ ಅಂತ ಹೇಳ್ತಾರೆ. ನೋಡ್ಬೇಕು ಫ್ರೆಂಡ್ಸ್, ಹೆಂಗಾಗೋ ತೊಳಿತೀವೋ ಏನೋ ಗೊತ್ತಾಗ್ತಾ ಇಲ್ಲ. ಮೊದಲೇ ಕಟ್ ಮಾಡ್ಬಿಡ್ತೀಯಾ?
ಹ್ಞೂ
ಮೊದಲೇ ಕಟ್ ಮಾಡ್ಬಿಡ್ತೀಯಾ?
ಸುಮ್ಮನೆ ಎಳಿತೀನಿ.
ಫಸ್ಟು ನೀರಲ್ಲಿ ತೊಳ್ಕೊಬಿಟ್ಟು ಆಮೇಲೆ ಬಿಸಿನೀರಲ್ಲಿ ಅಜ್ಜಿ ಎತ್ತಿ ಆಮೇಲೆ ಸುಣ್ಣ ಹಾಕೋದೇನೋ.
ಸುಣ್ಣ ಫಸ್ಟ್ ಲೈ.
ಫಸ್ಟ್ ಸುಣ್ಣ ಹಾಕ್ಬೇಕಾ ಏನೋ?
ಹ್ಞೂ
ವೀಡಿಯೋ ನಾನು ನೋಡಲಿಲ್ಲ, ನೀನು ನೋಡ್ತಿದ್ದಲ್ಲ. ವಿಡಿಯೋ ತೋರಿಸ್ದೆ ಫ್ರೆಂಡ್ಸ್ ಇವಾಗೆ, ನನ್ನ ಆನ್ ಮಾಡಿಕೊಟ್ಟಿದ್ದೆ ಹೆಂಗೆ ತೊಳೆಯೋದು ಅಂತ ಕೆಲವೊಂದು ಹಳ್ಳಿ ಕಡೆ ವಿಡಿಯೋಗಳು.
ಚಾಕು ಕೊಡು, ಚಾಕು ಚಾಕು ಕೊಟ್ಟಿಯಾ?
ಚಾಕು ಬೇಡ,
ಇನ್ನೇನು ಬೇಕು? ಚಾಕು ಎತ್ತೋದ ಕುಯ್ಬೇಕಲೇ.
ಹಂಗೆ ತೊಳಿ.
ಮೇಲೆ ಎಲ್ಲ ಒಳಗಡೆ ಹಾಕೋದು ಅನ್ಸ್ತೈತೆ ಇದು ಸುಣ್ಣನ.
ವೈಟ್ ಕಾಕರ ಯಾರ?
ಒಳಗಡೆ ನೀಟಾಗೈತಾ ಏನೋ.
ಹ್ಞೂ,
ಇದೆಲ್ಲ ನೋಡ್ತಾ ಇರೋದೇ ಇವತ್ತು.
ಒಳಗೆ ಬೆಳಗಿಲ್ಲ,
ಕುರಿ ಒಳಗೆ ಇಷ್ಟೆಲ್ಲ ಆರ್ಗನ್ಸ್ ಐತೆ ಅನ್ನೋದೇ ಗೊತ್ತಿಲ್ಲ.
ಒಳಗೆ ಬೆಳಗತ್ ನೋಡೆ.
ಕಟ್ ಮಾಡು ನೋಡೋಣ ಒಂದ್ಸಲ. ಅದು ಊಟದ ಮಾಡೋದೆಲ್ಲ ಅದ್ರೊಳಗಡೆ ತಾನೇ ಹೋಗೋದು, ಒಳಗಡೆ ತಾನೇ ಕಲ್ಲಿರ್ತೈತೆ.
ಅದೇ ಕಲ್ಲು, ಈ ಥರ ಕಲ್ಲಿರೋದು, ಇದಕ್ಕೆ ಹಾಕೋದು.
ಅವರೇ ಕ್ಲೀನ್ ಮಾಡ್ಕೊಡ್ ಕೊಡ್ಲಿ ಅಂದ್ರೆ ನೀಟಾಗಿ ಮಾಡಲ್ರು ತಾನೇ.
ಇದೊಂದೇ ಅಷ್ಟೇ, ಇನ್ನೇನಿಲ್ಲ.
ಇವತ್ತು ಬಚ್ಚಲೆಲ್ಲ ಕುಲ್ಗೆಟ್ಟೋಗ್ತೈತೆ ಸ್ಮೆಲ್ಲಿಂದ. ಆ ನೆಲದ ಮೇಲೆ ಹಾಕೋ ಹಿಂಗೆ ಹಿಂಗೆ ಉಜ್ಜು ಸುಣ್ಣನ.
ನೀರು ಹಚ್ಚು ಕ್ಲೀನಾಗ.
ಅದೊಂದಕ್ಕೆ ಮಾತ್ರ ಸುಣ್ಣ ಹಚ್ಚೋದ ಎಲ್ಲದಕ್ಕೂ?
ಇದು ಇದೊಂದಕ್ಕೆ
ಏನೋ ಫ್ರೆಂಡ್ಸ್, ಇದೆಲ್ಲ ನೋಡಿದ್ರೆ ಕಷ್ಟ ಅನ್ನಿಸ್ತೈತೆ ಕ್ಲೀನ್ ಮಾಡೋದು. ನೋಡೋಣ. ಸಾಂಬಾರಂತೂ ಇದೇ ಫಸ್ಟ್ ಟೈಮ್ ಮಾಡ್ತಾರೋದು, ಹೆಂಗೆ ಬರ್ತೈತೋ ಏನೋ. ಶಿವ ಯಾವಾಗಲೂ ಹೋಟ್ಲಲ್ಲಿ botisaaru ತಂದು ತಂದು ತಿಂತೈತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನೇ ಕಲ್ತ್ಕೊಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ವಿಡಿಯೋಸ್ ಫಸ್ಟ್ ಟೈಮ್ ನೋಡಿ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಹೆಂಗೆ ಬರ್ತೈತೋ. ಫಸ್ಟ್ ಟೈಮ್ ಅಲ್ಲ ಇದು, ಒಂದ್ಸಲ ಟ್ರೈ ಮಾಡಿಬಿಡು ಎಲ್ಲ, ಆಮೇಲೆ ನೆಕ್ಸ್ಟ್ ಟೈಮಿಂದ ನಿನ್ಗೆ ಈಸಿ ಅನ್ನಿಸ್ತೈತೆ. ಸುಣ್ಣದಲ್ಲೇ ಫುಲ್ ಮಸಾಜ್ ಮಾಡಬೇಕು. ನಾವೇ ಮಾಡ್ತಾ ಇರೋದು ಇವತ್ತು, ನಾನು ನಮ್ಮ ಫ್ರೆಂಡ್ಸ್ಗೆ ಹೇಳ್ಕೊಡ್ತಾ ಇದ್ದೀನಿ.
ಮತ್ತೆ ಗಲೀಜು ಎಷ್ಟಾಗತ್ತಾನೆ
ಮಣ್ಣು ತಾನೇ ಅವೆಲ್ಲ, ಹುಲ್ಲು ಅದು ಇದು ತಿಂದಿರೋದು. ಅದು ನೀಚಾಗಿ ನೀಟಾಗಿ ಕಿವುಚ್ಬೇಕು, ವಿಡಿಯೋದಲ್ಲ ಅಮ್ಮ ಕಿವುಚ್ತಾ ಇತ್ತು ಫುಲ್ ಮಸಪ್ ಥರ. ಏನೋ ಫ್ರೆಂಡ್ಸ್, ಈ ಆರ್ಗನ್ಸ್ ಎಲ್ಲ ನೋಡ್ತಿದ್ರೆ ತಿನ್ನೋದ ಬೇಡ ಅನ್ನಿಸ್ತೈತೆ. ಎಲ್ಲ ಸಾಂಬಾರ್ ಮಾಡಿ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ತಂದು ತಿಂದಾಗ ಏನೋ ಅನ್ನಿಸ್ತಾ ಇರ್ಲಿಲ್ಲ, ಡೈರೆಕ್ಟಾಗಿ ನೋಡ್ತಾರದು ಇವತ್ತೇ ಅಲ್ಲ, ಏನೋ ಒಂಥರ ಅನ್ನಿಸ್ತೈತೆ. ಇದನ್ನ ನೋಡಿ ಶಿವ ತಿನ್ನೋದೇ ಬಿಟ್ಬಿಡ್ತೈತೆ ಅನ್ನಿಸ್ತೈತೆ.
ಅಲ್ಲ, ತೊಳೆಯೋನೇ ಎಂತ ಇಲ್ಲ, ತೊಳೆದಿರೋಳೆ ಇವಳೇ ಇದು ಮಾಡ್ತಾವಳಲ್ಲ,
ನೋಡೋರ್ಗೆ ಅದು ಒಂಥರ ಆಗ್ತೈತೆ, ಫಸ್ಟ್ ಟೈಮ್ ನೋಡ್ತಾರದಲ್ಲ.
ತಿಂತಾರ.
ಇವಾಗ ನಮ್ಮ ಫ್ರೆಂಡ್ಸು ಅಷ್ಟು ಯಾರೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವ್ರಿಗೆ ಏನಪ್ಪಾ ಹಿಂಗಿರ್ತೈತ ಅನ್ನೋ ಅನ್ನಿಸ್ತೈತೆ. ಹಂಗೆ ನಮಗೂ ಫೀಲಿಂಗು. ಬಟ್ಟೆ ಉಜ್ಜೋ ಬ್ರಷ್ ಆಗಿ ತಿಕ್ಕಪ್ಪ ಹೇಳ್ತೀನಿ, ಒಂದೇ ನಿಮಿಷದಲ್ಲಿ ಕ್ಲೀನ್ ಕೃಷ್ಣಪ್ಪ.
ಏಯ್ ಬೇಡ ಸುಮ್ಮನೆ ಲೈ ವಿಡಿಯೋದಲ್ಲಿ ಕರೆಕ್ಟ್ ಅದ.
ಹ್ಞೂ, ಸುಣ್ಣ ಹಚ್ಚಿದ್ರೇನೆ ಅದು ಎಳೆಯೋದು. ಇದೊಂದೇನೆ ಲೇಟ್ ಆಗೋದು, ಅವೆಲ್ಲ ಬೇಗ ತೊಳೆದ್ಬಿಡ್ಬೋದು ತಾನೆ
ಅವ ಹಂಗೆ ತೊಳೆ ಬಿಸಿನೀರು ಹಾಕ್ಬಿಡು.
ಬಿಸಿನೀರಿಗೆ ಹಾಕಿ. ನೀರಲ್ಲಿ ಹಚ್ಚಲ, ನೀರಲ್ಲೆಲ್ಲ ಮಾಡೋಣ.
ಹ್ಞೂ ಹೆಚ್ಚು
ಹೊಸ ತಪ್ಪಲಲ್ಲಿ ನೀರು ಕಾಯ್ಸಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಹೊಸ ತಪ್ಪಲೆನ ಬೋಟಿ ತೊಳೆದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀರು ಹಾಕ್ಬೇಕಾ ನಾನೇ?
ನೀರು ಎಲ್ಲ ಹೇಳ್ಕೊತೀನಿ. ಸಾಕಲ್ವ ಕಿಚಿರೋದು?
ಸಾಕು ಅನ್ಕೊಳ್ತೀನಿ, ನನಗೂ ಐಡಿಯಾ ಗೊತ್ತಿಲ್ಲ ಸರಿಯಾಗಿ. ನೋಡಿ ಫ್ರೆಂಡ್ಸ್, ಬೋಟಿ ತೊಳೆಯೋರು ಇವ್ರ ಹೆಸರು. ಸುಣ್ಣ ಹಾಕ್ಬಿಟ್ಟು ಒಂದು ಅರ್ಧ ವರ್ಕ್ ಎಲ್ಲ ಈ ಥರ ಮಾಡ್ತೈತೆ. ನಾನು ಸಿಂಪಲ್ ಆಗಿ ಐಡಿಯಾ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಬಟ್ಟೆ ಉಜ್ಜೋ ಬ್ರಷಲ್ಲಿ ಉಜ್ಜಪ್ಪಿ ನೀಟಾಗಿ ಹೋಗ್ತೈತೆ ಅಂತ.
ಕಿತ್ಕೊಡ್ತಿರ್ಲಿ.
ಯಾರು ಬಟ್ಟೆ ಬಿಟ್ಟಿದ್ದಾರೋ?
ನಾವು ಉಜ್ಜನ, ಯಾರು ಉಜ್ಲಿಲ್ಲ ಅಂತಾನೆ ನಾವು ಉಜ್ಜಿ ತೋರ್ಸೋಣ. ಹೊಸ್ದಾಗಿ ನೋಡೋರೆಲ್ಲ ಕಲಿತಾರೆ ನಮ್ಮ ಥರ. ಬಟ್ಟೆ ಒಸಕ್ತಿವಲ್ಲ ಹಂಗ ಒಸಕಿದ್ರೆ ನೆಲದಲ್ಲಿ ಹಾಕಿ ನೆಲೆಲ್ಲ ನೀಟಾಗಿ ತೊಳೆದು ಕುತ್ಕೊಂಡೈತೆ ಫ್ರೆಂಡ್ಸ್ ತೊಳೆಯೋಕೆ.
ಹ್ಞೂ
ಹಿಂಗೆ ನೀಟಾಗಿ ತೊಳ್ಕೊಬೇಕು.
ಹ್ಞೂ
ಏನು ಹ್ಞೂ ಅಂದ್ರೆ ತೊಳೆದ್ಬಿಟ್ಟೆ ಅನ್ಬಿಟ್ಟು ಸಾಧನೆ ಮಾಡ್ಬಿಟ್ಟು ಅನ್ಬಿಟ್ಟು ಖುಷಿನಾ?
ನೋಡು
ನಿಜ ಹಿಂಗೆ ವೈಟ್ ಆಗ್ಬೇಕು ಅಂತ ವಿಡಿಯೋದಲ್ಲಿರೋದು. ಓ, ಇದ್ರೊಳಗೇನೋ ಐತಪ್ಪಿ, ನೀಟಾಗಿ ತೊಳಿಬೇಕು. ಆಕ್ಟೋಪಸ್ ಥರ ಐತಲ್ಲ?
ಇಲ್ಲಿ ಹೋಗೋ ಆ ಕಡೆ. ಆಮೇಲೆ ಇದು ಒಳಗೆ ಕ್ಲೀನ್ ಮಾಡ್ಬೇಕು ಆಮೇಲೆ ವಿಡಿಯೋ ಮಾಡ್ಕೋ.
ಹ್ಞೂನಪ್ಪಿ, ಆಕ್ಟೋಪಸ್ ಇದೇನೆ. ಹಾಂ, ಇರು ಇರು. ಯಾಕೆ ಬೇಕಾಗಿತ್ತು ಇದು ಅನ್ಸ್ತೈತಪ್ಪಿ? ಚಿಕನ್ ತಂದಿದ್ರೆ ತಿನ್ಬಿಟ್ಟು ಇಷ್ಟೊತ್ತು ಮಲಗಿರುವೆ. ಶಿವ ಅಂತೂ ಮೊದಲೇ ಕ್ಲೀನ್ ಜಾಸ್ತಿ ನಾನ್ ವೆಜ್ ಅಲ್ಲಿ. ಇದನ್ನ ಎಷ್ಟು ಅವರ್ ಕ್ಲೀನ್ ಮಾಡ್ತೈತ ನೋಡ್ಬೇಕು. ಅದು ಫುಲ್ ಡೀಟೇಲ್ ಆಗಿ ನಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕು. ಯಾರಾದ್ರೂ ಹೊಸ್ದಾಗಿ ಟ್ರೈ ಮಾಡೋರು ಟ್ರೈ ಮಾಡ್ತಾರಲ್ಲ ನಮ್ಮ ಥರ, ಅದಕ್ಕೆ.
ನಮ್ಮ ಥರ ಟ್ರೈ ಮಾಡ್ಬಿಡ.
<laughs> ಯಾಕೆ ನಮ್ಮ ವಿಡಿಯೋ ನೋಡ್ಬಿಟ್ರೆ ಬೋಟಿ ತರೋದೇ ಬೇಡ ಅಂದ್ಬಿಡ್ತಾರೆ. ಆರಾಮಾಗಿ ಹೋಟ್ಲಲ್ಲಿ ತಂದು ತಿಂದ್ರೆ ಸಾಕು ಅನ್ಸ್ಬಿಡ್ತೈತೆ. ನಿಜ ಕಷ್ಟ ಐತೆ ಫ್ರೆಂಡ್ಸ್ ತೊಳೆಯೋದು. ವಿಡಿಯೋದಲ್ಲೆಲ್ಲ ಬೋಟಿ ಕ್ಲೀನ್ ಮಾಡುವ ಸುಲಭ ವಿಧಾನ ಸುಲಭ ವಿಧಾನ ಅಂತ ಹಾಕವ್ರೆ. ಅಲ್ಲಿ ತೆಗೆದು ನೋಡಿದ್ರೆ ಬೇಕು ಎರಡು ಗಂಟೆ.
ಗಾಡಿ ಇಟ್ಕೊಂಡ್ಯಾ?
ಆ ಹ್ಮ್ ನನ್ನ ಕೈಯಲ್ಲೆಲ್ಲ ಬಳಸ್ಬೇಡಪ್ಪಿ.
ಹೊಡ್ಕೊ ಬಾ.
ನಾವೇನೋ ತಿನ್ನೋಕ್ ಮಾತ್ರ, ಮಾಡಕ್ ಮಾತ್ರ, ತಿನ್ನಕ್ ಮಾತ್ರ. ಇರು ಇರು, ಕತ್ರಿ ಕೊಡ್ಲಾ? ಈಸಿ ಆಗ್ತೈತಿ ನಿನ್ಗೆ.
ಇಷ್ಟ ಕಣಕ್ಕೆ ತಿನ್ನಕ್ಕೆ.
ತಿನ್ನಕ್ ತಿನ್ನಕ್ ರೆಡಿಯಪ್ಪ ನಾನಂತೂ. ಮಾಡಕ್ಕೆಲ್ಲ ನಮ್ಮ ಕೈಲಾಗಲ್ಲ. ಕ್ಲೀನ್ ಮಾಡಲ್ಲ, ಅಡುಗೆ ಮಾಡ್ತೀನಿ ಅಷ್ಟೇ. ಅಲ್ಲೇನೋ ಒಂಥರ ಐತಪ್ಪಿ, ಅದನ್ನ ಕಟ್ ಮಾಡು. ಅದೇನೋ ಒಂಥರ ಮಣ್ಣು ಥರ ಕಾಣಿಸ್ತೈತೆ ನನಗೆ, ಸ್ವಲ್ಪ ಗಂಟು ಅದು.
ಹ್ಞೂ
ಅದ್ರೊಳಗಡೆ ಏನೈತೆ? ಮೇಕೆ ಚಿನ್ನಾಗಿನ ನುಂಗ್ಬಿಟ್ಟೈತ ನೋಡು.
ಇಲ್ಲ ಕಣಕ್ಕೆ,
ಇದ್ರಲ್ಲಿ ಒಂದು ಗೋಲ್ಡ್ ಚೈನ್ ಸಿಕ್ಬಿಟ್ರಪ್ಪಿ,
ಓಡೋಗ್ಬಿಡ್ತೀನಿ ನೋಡು.
ಫುಲ್ ಖುಷಿ. ಎಲ್ಲಿ ಓಡೋಗ್ಬಿಡ್ತಿ ಎತ್ಕೊಂಡು ಎತ್ಕೊಂಡು ಓಡೋಗ್ಬಿಡ್ತೈತಂತೆ. ಒಂದೊಂದ್ಸಲ ಮೇಕೆ ಗ್ಲಾಸುಗಳು ತಿನ್ಬಿಡ್ತಾವ ತಾನೇ, ಗೊತ್ತಾಗದೆ
ಹಾಂ ತಿಂದವ
ಮಿಸ್ ಆಗಿ ತಿನ್ಬಿಟ್ರೆ. ಯಾರ್ದಾದ್ರೂ ಸಾವ್ಕಾರ ಮನೆ ಮೇಕೆ ಆಗಿತ್ತೇನೋ ಇದು. ಮೇಕೆ ಎಲ್ಲ ಕುರಿ ಬಿಟ್ಟಿದ್ದಾನೆ ಇದು. ಹಾ, ಸಾವ್ಕಾರ ಮನೆ ಕುರಿ ಆಗಿದ್ರೆ ಅಕಸ್ಮಾತ್ರ ಎಮ್ಮ ಕಸ ಗುಡಿಸ್ಬೇಕಾದ್ರೆ ಮಂಗಲ್ ಚೈನ್ ಬೀಳ್ಸ್ಕೊಬಿಟ್ಟಿದ್ರೆ ಆ ಮಂಗಲ್ ಚೈನ ಹುಲ್ ಜೊತೆ ಮೇಕೆ ತಿನ್ಬಿಟ್ಟು, ಸಾರಿ ಕುರಿ ತಿನ್ಬಿಟ್ಟು ಅದ್ ನಮ್ಗೆ ಸಿಕ್ಬಿಟ್ಟು. ಈ ತರ ದುರಾಸೆ ಯೋಚನೆ ಬಿಟ್ಬಿಡ್ಬೇಕು ಜೀವನದಲ್ಲಿ ಉದ್ಧಾರ ಆಗ್ಬೇಕು ಅಂದ್ರೆ. ಅದು ರೆಡಿ ಆಯ್ತು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಆರ್ಗನ್ಗೆ ಶಿಫ್ಟ್ ಆಗ್ತಾ ಇದೀವಿ. ಅದೇನಪ್ಪ ಹೆಂಗ್ ವಿಚಿತ್ರವಾಗೈತೆ,
ಚಿರ್ಬಿ ಏನು ಇದಕ್ಕೇನು ತೊಳಿಬೇಕಷ್ಟೆ.
ಏನದ ಹೇಳು?
ಚಿರ್ಬಿ ಚಿರ್ಬಿ
ಚರ್ಬಿನಾ? ಎತ್ಕ ಎತ್ಕ, ಎಷ್ಟು ಪಾತ್ರೆ ಅವೆಲ್ಲ ಎಲ್ಲ ಬಳಸ್ತಾರೆ ಹೇಳ್ತೀನಿ. ತೊಳೆಯಕ್ ನಾನು ಗಟ್ಟಿಯಾಗಿದ್ದೀನಿ.
ತೊಳೆದು ಏನು
ಮತ್ತೆ ಇನ್ಯಾರಪ್ಪಿ ತೊಳೆಯೋದವೆಲ್ಲ? ಎಲ್ಲಿ ತೊಳೆದಿ ಅಂದ್ರೆ ನೋಡಿ ಫ್ರೆಂಡ್ಸ್,
ತಿನ್ಕೊ ತಿನ್ಕೊಂಡು ತೊಳಿತಾರೆ ಒಂದ್ಸತಿ.
ಅಷ್ಟೇ ತೊಳೆಯೋದು ಹೆಣ್ಮಕ್ಳು ಎರಡು ಸತಿ ದಿನಕ್ಕೆ ಹದಿನಾರು ಸತಿ ತೊಳೆಯಕ್ಕೆ. ನಮ್ದೇನು ಮನೆನಾ ಹೋಟ್ಲಾ? ಅಪ್ಪಿ ಎಲ್ಲ ಆರ್ಗನ್ಸು ಹೆಸ್ರು ಹೇಳಪ್ಪಿ ನನಗೆ. ಅದೇನು
ಇದು ಲಿವರ್.
ಲಿವರ್.
ದೊಮ್ಮೆ ದೊಮ್ಮೆ. ಇದು ಕಳ್ಳು.
ಅದನ್ನ ಹೆಂಗಪ್ಪಿ ಕ್ಲೀನ್ ಮಾಡಿ? ಬರೀ ಅದು ಹಂಗೆ ಮಾಡೋದಷ್ಟೇ ತಾನೇ?
ಹ್ಞೂ
ಏನೋ ಫ್ರೆಂಡ್ಸ್, ಶಿವ ಕಷ್ಟ ನೋಡೋಕ್ಕಾಗ್ತಿಲ್ಲ ಇವತ್ತು. ಇದೆಲ್ಲ ವಯಸ್ಸಾಗಿರೋರ್ ಮನೇಲಿ ಇದ್ದು ಮಾಡಿಕೊಟ್ರೆ ಚೆನ್ನಾಗಿರ್ತೈತಾನೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡೋರು ಇರ್ತಾರೆ.
ಹ್ಞೂ
ನಮ್ಮ ಮನೇಲಿ ನಾವೇ ದೊಡ್ಡವರು, ನಾವೇ ಚಿಕ್ಕವರು. ಬಿಸಿನೀರು ಬೇರೆ ಕಾಯ್ತು. ಯಾರು ಮಾಡೋರು ಅಂದರೆ ಅನೌನ್ಸ್ ಮಾಡ್ಸೋಣ, ಬೋಟಿ ಕ್ಲೀನ್ ಮಾಡಿಕೊಟ್ಟವರಿಗೆ ಒಂದು ಚಿನ್ನ, ಒಂದು ಗ್ರಾಮ್ ಚಿನ್ನ ಅಂತ. ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ, ಎಲ್ಲರೂ ಓಡ್ಬರ್ತಾರೆ. ಅದನ್ನ ಬಿಸಿನೀರಲ್ಲಿ ಹಾಕ್ಬಿಟ್ಟು ಕುದಿಸ್ತಾ ಇರಲ್ಲ ಅಷ್ಟಲ್ಲೇ ಎಲ್ಲ ಒಟ್ಟಿಗೆ.
ಎಲ್ಲ ಹಾಕ್ಬೇಕಿರ್ಲಿ
ಅಪ್ಪಿ ಬಿಸಿನೀರಲ್ಲಿ ಹಾಕೋದು ಸರಿ, ಎಷ್ಟು ಅವರ್ ಬೇಯಿಸ್ಬೇಕು ಅಂತಾನೆ ಹೇಳಿಲ್ವಲ್ಲ ಅವರು.
ಕೇಳ್ಕೊಳ್ಳಿ.
ನಮಗೆ ಮೈಂಡಿಗೆ ಎಷ್ಟು ಅವರ್ ಬೇಯಿಸ್ಬೇಕು ಅಂತ ಬರ್ತೈತೋ ಅಷ್ಟು ಅವರ್ ಬೇಯಿಸ್ತಾನ ಅಷ್ಟೇ.
ಏನು ಬೇಸ್ ಕುದೀತು ಕುದ್ದಿರೋದಕ್ಕೆ ಎತ್ಕೋದಷ್ಟೇ.
ಹಾಕ್ಬಿಟ್ಟು ಹಂಗೆ ಎತ್ತೋದಾ?
ಹ್ಞೂ
ಏನೋಪ್ಪ, ಫಸ್ಟ್ ಟೈಮ್ ಅಲ್ಲ, ನೆಕ್ಸ್ಟ್ ಟೈಮಿಂದ ನಾವೇ ಮಾಡ್ಕೋತೀವಿ ಆರಾಮಾಗಿ.
ಒಂದು ಅವರ್ ಎರಡು ಅವರ್ ಆಯ್ತಪ್ಪ ಅದು.
ಹೋಟ್ಲುಗಳಲ್ಲಿ ಯಾಕೆ ಅಷ್ಟು ಕಾಸ್ಟ್ಲಿ botisaaru ಬೋಟಿ ಗೊಜ್ಜು ಅಂತ ಇವಾಗ ಗೊತ್ತಾಯ್ತು. ಇಷ್ಟೆಲ್ಲ ಪ್ರಾಸೆಸ್ ಇರ್ತೈತೆ ಅಂತ ತಾನೇ. ರೇಟನ್ನು ಅಷ್ಟೇ ಆರ್ನೂರು ರೂಪಾಯಿ ನೋಡಿ ಫ್ರೆಂಡ್ಸ್, ಇವಿಷ್ಟೇ ಆರ್ನೂರು ರೂಪಾಯಿ ಅಂದರೆ ನಾವು ಹೆಂಗೆ ಬೋಟಿ ತಿಂದು ಬದುಕೋದು?
ಮಕ್ಕಳು ಕ್ಲೀನ್ ಮಾಡಿಕೊಟ್ರಾಗತ್ತೆ.
ಅದೇ ಹೆಂಗೋ ಕಟ್ ಮಾಡ್ತಾರಲ್ಲ ಮೇಕೆನ ಅವನ್ನೆಲ್ಲ, ಹಂಗೆ ಕ್ಲೀನ್ ಮಾಡಿಬಿಟ್ರೆ ಏನು? ಹಂಗೋಗಿ ಕೇಳು, ಕ್ಲೀನ್ ಮಾಡ್ಕೊಟ್ಬಿಟ್ರೆ ಏನು ನಿಮಗೆ ಅಂತ. ಬನ್ರಿ ಹಂಗೆ ಅಡುಗೆ ಮಾಡ್ಕೊಟ್ಬಿಡ್ತೀನಿ ಅಂತಾರೆ. ಏನೇ ಹೇಳಪ್ಪಿ, ನಾವು ಕ್ಲೀನ್ ಮಾಡ್ಕೊಂಡು ತಿಂದ್ರೇನೆ ನಮ್ಗೊಂದು ಸ್ವಲ್ಪ ಸಮಾಧಾನ ತಾನೆ. ಅದೊಂಥರ ಮನ್ಸಲ್ಲಿ ಅವ್ರು ಹೆಂಗ್ ಮಾಡಿದ್ರು ಏನೋ ಅಂತ ಇರ್ತೈತೆ. ಯಪ್ಪ ಇವೆಲ್ಲ ನೋಡ್ದು ನಾನು ಹೆಂಗ್ ತಿನ್ನೋದು ಇವತ್ತು ಅನ್ನಿಸ್ತೈತಪ್ಪಿ.
ಹಂಗೆ ತಂದ್ಬಿಟ್ಟು ಹಂಗೆ ಬೇಯಿಸ್ಬಿಟ್ರೆ
ಹಂಗೆ ಬೇಯಿಸಿ ತಿನ್ಬಿಟ್ರು ತಿನ್ಬೋದು, ಕಲ್ಲು ಮಣ್ಣು ಎಲ್ಲ. ನೆಕ್ಸ್ಟ್ ಡೇ ನೆನೆ ಕಿಡ್ನಿ ಸ್ಟೋನು, ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಹಾಸ್ಪಿಟ್ಲಲ್ಲಿ ಅಡ್ಮಿಂಟು, ಅದ್ರ ನೆಕ್ಸ್ಟ್ ಡೇ ಹಂಗೆ ಆಪ್ರೇಷನು. ಹೇಳ್ಬೇಕಂದ್ರೆ botisaaru ಬೋಟಿ ಗೊಜ್ಜು ಜಾಸ್ತಿ ತಿನ್ನಬಾರ್ದು, ಕಿಡ್ನಿ ಸ್ಟೋನ್ ಆಗುತ್ತಂತೆ. ಹೋಟ್ಲುಗಳಲ್ಲಿ ಜಾಸ್ತಿ ತಿನ್ನಬಾರ್ದು ಅಂದರೆ ಹೆಂಗೆ ಕ್ಲೀನ್ ಮಾಡಿದ್ರು ಹೋಟ್ಲಲ್ಲಿ ಸ್ವಲ್ಪ ಇರುತ್ತಲ್ಲ, ನೀಟಾಗಿ ಮಾಡಲ್ರು ಅಂತ ನಮ್ಮ ಅನಿಸಿಕೆ. ಯಾರೋ ಹೋಟ್ಲ್ ಹಾಕಿರೋರು ವಿಡಿಯೋ ನೋಡ್ತಾ ಇದ್ರೆ ಕ್ಯಾಕು ಸುಗಿತಾರೆ ಮುಖಕ್ಕೆ, ತಿನ್ನೋ ಗಂಟ ತಿನ್ಬಿಟ್ಟು ಹೋಟ್ಲ ಸರಿಯಾಗಿ ಮಾಡಲ್ಲ ಅಂತೀರಾ ಅಂತ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಂತಾರೆ ದೊಡ್ಡವರು ಬೋಟಿ ಜಾಸ್ತಿ ತಿನ್ಬಾರ್ದು ತಿನ್ಬಾರ್ದು ಅಂತ. ತಾನಪೇ ಅಬ್ಬಾ, ಈ ಕಡೆ ಬಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಬೋಟಿ ಥರ ಅಪ್ಪಚ್ಚಿ ಆಗಿರ್ತಿದ್ದೆ. ಒಂದು ಗರಿಗಳು ಬೀಳ್ತಾವೋ ಇಲ್ಲ ಬೇಸಿಗೆಗೆ.
ಕಳ್ಳು ಹಾಕ್ಬೇಕನ್ನತ್ತ
ಎಲ್ಲನೂ ಹಾಕಿದ್ರು ವಿಡಿಯೋದಲ್ಲಿ, ಕಳ್ಳು ಏನೇನು ಆರ್ಗನ್ಸ್ ತಂದಿದ್ರು ಅದೆಲ್ಲ ಹಾಕಿದ್ರು. ಹಾಕಪ್ಪ ಏನಾಗಲ್ಲ, ಆದ್ರೆ ಕ್ಲೀನ್ ಆಗ್ತೈತೆ ಅಷ್ಟೇ ಬಿಸಿನೀರ್ಗೆ ಹಾಕಿದ್ರೆ.
ಕಳ್ಳು ಕುಯ್ಕೋಬೇಕು.
ಹಂಗೆ ಹಾಕಲ್ಲ.
ಮೊದ್ಲು ಹಂಗಂಗೆ ಯಾಕೆ ಬೇಯಿಸ್ಕೋ, ಆಮೇಲೆ ಕುಯ್ಕೊಳ್ಳೋಣ, ಕಟ್ ಮಾಡ್ಕೊಳಕ್ ಈಸಿ ಆಗ್ತೈತೆ. ಏನೇ ಹೇಳಿ ಫ್ರೆಂಡ್ಸ್, ಎಲ್ಲೂ ತಿಂದಿಲ್ಲ, ಹೋಟ್ಲಲ್ಲೂ ಆಗ್ಲಿ ಎಲ್ಲೂ ಆಗ್ಲಿ. ಶಿವ ಅವ್ರ ಊರ್ ಕಡೆ ಫಂಕ್ಷನ್ಗಳಲ್ಲಿ ಮಾಡ್ತಾರೆ ಬೋಟಿ ಗೊಜ್ಜು, ಸೂಪರ್ ಆಗಿರ್ತೈತೆ. ನಾನು ಚಿಕ್ಕ ವಯಸ್ಸಿಂದ ತಿಂದೇ ಇರೋಳು, ಶಿವ ಅವ್ರು ಮದ್ವೆ ಆದ್ಮೇಲೆ ತಿಂದಿದ್ದೀನಿ. ಇವೆಲ್ಲ ಸಖತ್ತಾಗಿ ಮಾಡ್ತಾರೆ. ಎಲ್ಲ ತಿನ್ಸ್ಬಿಟ್ರು ಫ್ರೆಂಡ್ಸ್ ಶಿವ ಅವರು. ಅವ್ರ ಮನೇಲಿ ಮಟನ್ನೇ ಮುಟ್ತಾ ಇರ್ಲಿಲ್ಲ ನಾನು, ಚಿಕನ್ ಫಿಶ್ ಎರಡೇ ತಿಂತಿದ್ದು. ಮಟನ್ನು ತಿನ್ಸಿದ್ರು, ಕಾಡ್ ಕೋಳಿ ತಿನ್ಸವ್ರೆ, ಎಲ್ಲ ತಿನ್ಸ್ಬಿಟ್ಟವ್ರೆ. ಇನ್ ಸ್ವಲ್ಪ ದಿನ ಅಲ್ಲೇ ಇದ್ದಿದ್ರೆ ಹಾವು ಚೇಳು ಎಲ್ಲ ತಿನ್ಸ್ಬಿಟ್ಟಿರೋರು.
ಕಾಡ್ಕೊಳ್ಳಿ ಒಂದು ಡಬ್ಬಿ ತರದ, ನಾನು ಎರಡು ಡಬ್ಬಿ ತಂದೆ.
ಒಂದೇ ಸಾಕಾಯ್ತಾ ಡಬ್ಬಿ? ಇನ್ನೊಂದಿರ್ಲಿ ಬಿಡು, ನಾನು ಯಾವಾಗ್ಲಾದ್ರೂ ಎಲ್ಲಡಿಕೆ ಹಾಕೊಳ್ತೀನಿ. ಏನಂತೀಯ ಎಲ್ಲಡಿಕೆ ಬಗ್ಗೆ ನಿನ್ನ ಅನಿಸಿಕೆ ಏನು?
ಏನು ಹಾಕೊಳಪ್ಪ, ವಯಸ್ಸಾದ ಮುಖ್ಯ ಅಲ್ವೇ?
ಆ ನೋಡಿ ಫ್ರೆಂಡ್ಸ್, ಒಂದ್ ಎಲ್ಲಡಿಕೆ ಹಾಕೋಬಾರ್ದು ನಾನು. ಹೆಂಗೆ ನಾನ್ ವೆಜ್ ತಿಂದಾಗಾದ್ರೂ ಎಲ್ಲಡಿಕೆ ಹಾಕೋಬೇಕು ತಾನೆ ಮನುಷ್ಯಾಗ ಹುಟ್ಟಿದ್ಮೇಲೆ. ಬೋಟಿ ಎಲ್ಲ ಥರ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದ್ಸಲ ತಣ್ಣೀರಲ್ಲಿ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಏನೋ ಮಿಸ್ಟೇಕ್ ಆದ್ರೆ ನಮ್ಮ ಫ್ರೆಂಡ್ಸು ಟಿಪ್ಸ್ ಕೊಡ್ತಾರೆ, don't worry, next ಟೈಮಿಂದ ಅದನ್ನ ಫಾಲೋ ಮಾಡ್ಕೊಬಿಡೋಣ.
ಹ್ಞೂ
ಏನಾದ್ರೂ ನಾವು ಇದ್ರಲ್ಲಿ ಮಿಸ್ಟೇಕ್ ಮಾಡ್ತಿದ್ರೆ ಇಲ್ಲ ಈಸಿ ಸ್ಟೆಪ್ಸ್ ಇದ್ರೆ ನಮ್ಮ ಫ್ರೆಂಡ್ಸ್ ಹೇಳ್ತಾರೆ, ಅಪ್ಪಿ ಏಳುವರೆ ತೊಳೆಯಕ್ಕೆ ಕುತ್ಕೊಂಡಿದ್ದು ಒಂಬತ್ತು ಗಂಟೆ ಆಯ್ತಪ್ಪಿ, ಹೊಟ್ಟೆ ಒಳಗೆ ಹುಳ ಎಲ್ಲ ಸತ್ತೋದ.
ಹ್ಞೂ ಕ್ಲೀನ್ ಮಾಡೋದಿರಲ್ಲ. ಓ ಇಲ್ಲಿ
ಶಿವ ಯಾಕೆ ಇಷ್ಟು ಕೂಲ್ ಆಗೈತಂದ್ರೆ ಫ್ರೆಂಡ್ಸ್, ರಾತ್ರಿ ಅದು ಬಸ್ಸಾರು ಅನ್ನ ತಿಂದೈತೆ ತಂಗ್ಳು, ಅದಕ್ಕೆ ಇಷ್ಟು ಕೂಲಾಗಿ ತೊಳಿತಾ ಆಯ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನನಗೂ ಹೊಟ್ಟೆಸಿ ಹೊಟ್ಟೆಸಿ ಅಂತ ಇತ್ತು. ಬಸ್ಸಾರ್ನ ಒಂದ್ ಇಷ್ಟಪಟ್ಟು ತಿಂದೈತೆ ಅಂದ್ರೆ ನಿನ್ನೆ ವಿಡಿಯೋದಲ್ಲಿ ಮಾಡಿದ ಬಸ್ಸಾರ್ನ ಜಾಸ್ತಿ ಇಷ್ಟ ಆಯ್ತು ತಾನೆಪ್ಪಿ ನಿಂಗೆ? ಹೊಟ್ಟೆ ತುಂಬಾ ತಿನ್ಬಿಟ್ರು ರಾತ್ರಿ, ಹೊಟ್ಟೆ ತುಂಬಾ ತಿನ್ಬಿಟ್ಟಿದ್ದೀರ, ಅವ್ರ ಕೈಲಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಓಡಾಡ್ತೈತೆ. ಅತ್ತೋಸಪ್ಪಿ ಲೆನ್ಸ ಅದು ನಮ್ಮ ಹೊಟ್ಟೆ ಒಳಗ ಹಂಗೆ ಇರ್ತೈತಾ?
ಹ್ಞೂ
ನಾವ್ ಎಷ್ಟು ಪಾಪಿಗಳಪ್ಪಿ ಇದೆಲ್ಲ ತಿಂತೀವಿ. ಸದ್ಯ ನಾವಾದ್ರೂ ಬೆಸ್ಟ್, ಚೀನಾದವರು ಹಾವು ಚೇಳು ಎಲ್ಲ ಕಿತ್ ತಿಂತಾರೆ, ಆಕ್ಟೋಪಸ್ಸು ಎಲ್ಲ, ಅದು ಹಸಿ ಹಸಿದೆ. ಏನ್ ಹಿಂಗ್ ಮಾಡ್ತಾ ಇದೀಯಪ್ಪಿ, ಆಟ ಆಡ್ತಾ ಇದೀಯಾ?
ದೊಮ್ಮೆ ಇತ್ರ ನೀರು ಹೋಗು ನೀನು.
ನಾವು ನೀರ್ ಕುಡಿಯೋದು ಅದ್ರಲ್ಲೇ ನಾವು ಹೋಗೋದು ಅಲ್ಲ, ನಾವು ನೀರ್ ಕುಡಿಯೋದು ನಮ್ಮ ಆರ್ಗನಲ್ಲಿ ಹೋಗ್ತೈತೆ.
ದೊಮ್ಮೆ ಹರಗ್ತಿದೆ ಅಂತ ನೋಡು.
ಹಾ, ಇದು ಆರೋದಾಗ ನಮ್ಗೆ ದಾಹ ಆಗೋದು.
ಅದೇ ದೊಮ್ಮೆ
ಸೈಂಟಿಸ್ಟು ಸೈಂಟಿಸ್ಟ್ ಶಿವಕುಮಾರ್ ಎಲ್ಲ ಅಲ್ಲೇ ಕೆಳಗಡೆ ಎಲ್ಲ ಓಲಾಗಿ ಹೋಗ್ಬಿಟ್ಟೈತೆ. ನಾನ್ ವೆಜ್ ತಿಂದೇ ಇರೋರು ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಇದೆಲ್ಲ ಸ್ಕಿಪ್ ಮಾಡ್ಬಿಡಿ. ಆದ್ರೆ ಈ ವಿಡಿಯೋನೇ ನೋಡ್ಬೇಡಿ ಅಂತೀನಿ, ಯಾಕಂದ್ರೆ ಇದು ಫುಲ್ ಡೇ ನಾನ್ ವೆಜ್ ಅಲ್ವಾ. ಈ ಕುರಿಗೆ ಚರ್ಬಿ ಜಾಸ್ತಿನೇ ಐತೆ, ಅದಕ್ಕೆ ಕಟ್ ಮಾಡವ್ರೆ.
ಲೇಟ್ ಆದ್ರೂ ಪರವಾಗಿಲ್ಲ, ಇನ್ನೂ ಒಂದು ಹತ್ತು ಗಿಡ್ಡಿ ತಂದು ಕೊಟ್ರು ಪರವಾಗಿಲ್ಲ.
ಹಾ, ಇನ್ನ ನಿಧಾನ ಮಾಡ್ತೀಯಾ?
ಇನ್ನೇನು ಹಂಗೆ ತಿನ್ಬಿಡಿ, ಪಸ್ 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 ಪಸ್. ಹಾಂ,
ಅಯ್ಯೋ ದುರ್ವಿಧಿಯೇ, ಬೆಳಗ್ಗೆ ಬೆಳಗ್ಗೆ ಅನ್ನ ಮಾಡ್ಕೊಂಡು ತಿಂದಿದ್ರೆ ಬದುಕೋತಾ ಇದ್ನೆ.
ಇದ್ರ ಕಲ್ಲಿರಲ್ಲ ತಾನೇ ಪರವಾಗಿಲ್ಲ.
ಅದ್ರಲ್ಲಿ ಲೆನ್ಸಲ್ಲೇನು ಇರಲ್ಲಪ್ಪಿ, ಲೆನ್ಸಲ್ಲಿ ನೀರ್ ತಾನೇ ಹೋಗ್ತೈತೆ ನಾವು ಕುಡಿಯೋದು. ಅಯ್ಯೋ, ನಮ್ಗೆ ಗೊತ್ತಿಲ್ದಿರೋ ಸೈಂಟಿಸ್ಟ್ಗಳ ತರ ಏನೇನೋ ಮಾಡ್ತಾ ಇದೀವಿ. ನಿನಗೋಸ್ಕರ ಕಾದಿದೆ ಬಿಸಿನೀರು.
ಅಯ್ಯೋ ಕುದ್ ಕುದಿದತ್ತೆ.
ಕುದೀತೈತೆ ಬಾ. ಬ್ಲಡ್ ಬ್ಲಡ್ ಐತಲ್ಲ, ಅದು ಉಲ್ಟಾ ಮಾಡೋದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತೆ.
ಅದು ಹಂಗೆ ಯಾಕಂದ್ಲಿ
ಸಾಕು ಅನ್ನಿಸ್ತೈತಲ್ಲ, ಸರಿ ಎತ್ಬಿಡು ಸಾಕು.
ಸಾಕು ಬಿಡು. ಪಟ್ಟಿ ಬಿಡು. ಅದ
ಬಿಸಿ ಬಿಸಿ ಅಪ್ಪಿ, ಕೈ ಸುಡ್ತದೆ.
ಏನು ಪಟ್ಟೆ ಬಿಡಿದೆ
ಅದೇ ಹೇಳಿಲ್ಲ ನಾನು ನೀರಿಗೆ ಹಾಕಿದ್ಮೇಲೆ ದಪ್ಪ ಆಗ್ತೈತೆಲ್ಲ ಅಂತ. ಅಯ್ಯಯ್ಯ, ಎರೆಹುಳ ಥರ ಕಾಣಿಸ್ತೈತಲ್ಲಪ್ಪಿ. ಅದಕ್ಕೆ ಒಂದು ಸಪ್ರೇಟ್ ಬೇಷನ್ ಎತ್ಕೋಬೇಕೇನೋ. ವನವಾಸಗಳು, ಬೋಟಿ ತಂದ ವನವಾಸ.
ಕಣ್ಗಾಗುತ್ತಲ್ಲ
ಹ್ಮ್ ತಣ್ಣೀರ್ ಹಾಕಿದ್ರೆ ತಣ್ಣಗಾಗದೆ ಇನ್ನೇನು ಆಗ್ತೈತಪ್ಪಿ?
ಕಷ್ಟ ಮಾರಾಯರೆ.
ಹ್ಮ್ ಮಂಗಳೂರು ಭಾಷೆನೂ ಬರ್ತೈತೆ. ಕಟ್ಟಿಂಗು ಇಲ್ಲೇ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ಮನೆ ಒಳಗೆ ಹೋದ್ರೆ ಇವಾಗೆಲ್ಲ ಕಟ್ ಮಾಡೋಕ್ಕೆ ಫುಲ್ ಇದಾಗ್ಬಿಡ್ತೈತೆ. ನೀವು ನಂಬಲ್ಲ ಫ್ರೆಂಡ್ಸ್, ನಾಲ್ಕು ಬಕೆಟ್ ನೀರು. ಹಾಂ, ಇದು ಸೇರಿಸಿ ಐದು ಬಕೆಟ್ ಬಿಸಿನೀರು ಸೇರಿಸಿ. ಇನ್ನು ಎಷ್ಟು ಸತಿ ತೊಳ್ದಿಯಪ್ಪಿ?
ನಾವು ಸಂಸ್ಬಿಡ್ತೀನಿ, ಇಲ್ಲೇ ಸಾರು ಮಾಡ್ಬಿಡ್ತೀನಿ.
ಅಲ್ಲೇ ಸಾರು ಮಾಡ್ಬೇಡ ಅತ್ತಾಗ, ಇಲ್ಲೇ ಹಾಕೊಂಡು ತಿನ್ಬಿಟ್ಟು ಹೋಗ್ಬಿಡೋಣ.
ಕಸರ ಹೊಡಿತಿರ್ಲಿ.
ಕಸ್ರೆ ಯಾಕೆ ಬತ್ತೈತೆ?
ಓಹೋ, ಅದು ತಿನ್ನೋ ಮೇವು ಏನು
ಕರೆಕ್ಟ್ ಕರೆಕ್ಟ್ ಸೊಪ್ಪು ಅದೆಲ್ಲ ತಿಂದಿರ್ತೈತಲ್ಲ, ಕಸರೆ ಸೊಪ್ಪೆಲ್ಲ.
ನೂರೊಂದು ಜಾತಿ ತಿಂದಿರ್ತದೆ.
ನೂರೊಂದು ಜಾತಿ ತಿಂತೈತಾ
ಹ್ಞೂ, ನೂರೊಂದು ಸೊಪ್ಪು ತಿಂತದೆ.
ನೋಡಿ ಫ್ರೆಂಡ್ಸ್. ಮೇಕೆ ಕುರಿ ನೂರೊಂದು ಸೊಪ್ಪು ತಿಂತಾವಂತೆ, ಅದಕ್ಕೆ ಕಸರೆ ಬತ್ತೈತಂತೆ.
ಹಂಗೂ ಕಸರೆ ಸಾರಲ್ಲಿ ನೋಡ್ದ ತಕೊಂಬ್ರೆ ಹೆಂಗ್ ಹೊಡಿತದೆ
ಹಾ ಹಾ ಬೋಟಿ ಅಂಗಡಿಲಿ ಥರ ಸ್ವಲ್ಪ ಕಸರೆ ಇರ್ತೈತೆ, ಅ ತಿನ್ಬೋದು, ಅಷ್ಟೊಂದಿರಲ್ಲ.
ನಿಂಬೆಣ್ಣ.
ಬೆಳಗ್ಗೆ ಏಳುವರೆ ಕುತ್ಕೊಂಡವರು ಹತ್ತುವರೆ ಆಗ್ತಾ ಬಂತು.
ಸಾಕು,
ಸಾಕಪ್ಪ ಸಾಕು, ಬೋಟಿ ಸವಾಸ ಸಾಕು.
Two thousand years later.
ಅಪ್ಪಿ ಒಂದ್ ಕೆಲಸ ಮಾಡು, ಉಪ್ಪು ಖಾರ ತಂದು ಕೊಡ್ತೀನಿ, ಹಾಕ್ಬಿಟ್ಟು ಕಿವುಚ್ಬಿಡಪ್ಪ, ಇಲ್ಲೇ ತಿನ್ಬಿಟ್ಟು ಮಲ್ಕೊಬಿಡೋಣ. ಆ ಚರ್ಬಿ ಎಲ್ಲ ಫುಲ್ ಕರ್ಗೋಯ್ತು, ಹಂಗೆ ಕಿವುಚಿ ಕಿವುಚಿ ಹಾಕಿದೀಯಾ. ಸಾರು ಮಾಡೋದ್ ಬೇಡ, ಇಲ್ಲೇ ಕರ್ಗೋಯ್ತು.
ಅದೇ ಸಾಕು. ಹ್ಞೂ
ಹನ್ನೊಂದು ಗಂಟೆ ಆಯ್ತಪ್ಪಿ, ಏಳುವರೆಯಿಂದ ಹನ್ನೊಂದು ಗಂಟೆ. ನನ್ ನನ್ನ ಗತಿ ಏನಾಗ್ಬೇಡ ಹೇಳಪ್ಪಿ.
ತಗೋ. ಊರಿಗೆ ಹೋಗ್ತಾ ಇದೀನಿ, ಅದಕ್ಕೆ ಬೇಡ, ಇನ್ನೂ ಎರಡು ದಿವಸ ಬರಲ್ಲ.
ಹ್ಮ್ <laughs> ನಾನು ಯಾಕೆ ಹೆದರ್ಕೊಳ್ಳಪ್ಪಿ? ನೀನು ಊರ್ಗೋದ್ರೆ ನೀನೇ ಹೆದರ್ಕೊಂಡು ಓಡ್ ಬತ್ತೀಯ ನಿಮ್ಮ ಮನೆಗೆ ಹೋದ್ರೆ? ಟಾಮು ಬಾಯ್ ಹೇಳು ಶಿವಕುಮಾರ್ಗೆ, ನಾವಿಬ್ರು ಜಾಲಿ ಇನ್ಮೇಲೆ.
ಮಗ ನೀರು ಹಾಕಿರಿ ಎಲ್ಲ ಒಣಗ್ಸ್ಕೊಂಡು
ಫ್ರೆಂಡ್ಸ್, ರಾಗಿ ಹಿಟ್ಟು ಇಲ್ದೆ ಮೂರ್ ದಿನದಿಂದ ಮುದ್ದೆ ಇಲ್ದೆ ಅನ್ನದ ಮುದ್ದೆ ಮಾಡ್ಕೊಂಡು ಸಾಕಾಗಿ ಈಗ
ಎಂಟ್ರು ಇವಾಗ ಅಂದ್ಬಿಟ್ಟು ಓಡೈತಾಳ ಹಂಗೆ.
ಅಪ್ಪಿ ನನ್ನ ಎಂಡ್ರು ಅನ್ಬೇಡಪ್ಪಿ, ನನ್ನ ಹೆಂಡ್ತಿ ಅನ್ನಪ್ಪಿ.
ಯಾಕೆ ಕೆಲ್ಸಕ್ಕೆ ತರಕಾರಿ ತಗೋಬೋದು, ನಾಲ್ಕು ದಿವಸ ತರಕಾರಿ ಇಸ್ಕೊಬರೋದು
ಅಬ್ಬಾ, ಇದೇ ಫಸ್ಟ್ ಟೈಮ್ ತರಕಾರಿ ತಗೋಬಾ ಅಂತಾರದು. ಯಾವತ್ತಾದ್ರೂ ನೀನಾಗ ನೀನ್ ಕಳ್ಸಿದ್ಯಪ್ಪಿ.
ಇಸ್ಕೊಬರೋದು.
ಸರಿ ಸಂಜೆ ಹೋಗ್ತೀನಿ.
ನಾನು ನಾನು ಕಳ್ಸ್ಬೇಕು, ಹೋಗಿ ಬರ್ತೀನಿ ಅನ್ಬೇಕು, ಹೋಗ್ಬೇಕು.
ಯಾವಾಗ ಹೋಗ್ತೀನಿ ಅಂದ್ರು ನೀನಾ ಪ್ಯಾಡು ಪ್ಯಾಡು ಅಂತೀಯ.
ಅನ್ಕೊಂಡು ತೆಗಿಕ್ಕೂ ಬರಲ್ತು,
ನಗಕ್ಕೆ
ತೆಗಿಯಕ್ಕೂ ಬರಲ್ಲ ಸರಿಯಾಗಿ.
ನೀನ್ ಹೇಳ್ಕೊಟ್ಟಿರ್ತಾರೆ ನನ್ ತೆಗಿಯೋದು.
ಏನು ಹೇಳ್ಕೊಡ್ಬೇಕದ್ನ ಇವಾಗ ಮೊಬೈಲ್ ಹೇಳ್ಕೊಟ್ಟಾರೆ.
ಮೊಬೈಲಲ್ಲಿ ಮೊಬೈಲ್ ನೋಡಿ ಕಲಿತೀವಿ, ವ್ಯಾಪಾರ ಮಾಡೋದನ್ನ ಗಂಡನೇ ಹೇಳ್ಕೊಡ್ಬೇಕು. ನೋಡಿದ್ರ ಫ್ರೆಂಡ್ಸ್ ಎಲ್ಲಿಗೆ ಬಂತು? ನೀವ್ ಹೇಳಿದ್ ನಿಜ, ಹೊರ್ಗಡೆ ಹೋಗಿ ಹೊರ್ಗಡೆ ಹೋಗಿ ಅಂತಿದ್ರಲ್ಲ, ನೋಡಿ ಹೊರ್ಗಡೆ ಹೋಗ್ದಿದ್ದಕ್ಕೆ ಎಷ್ಟು ಒಳ್ಳೆ ಮರ್ಯಾದೆ. ಇನ್ಮೇಲೆ ನಾನು ಹೋಗ್ತೀನಿ, ನಮ್ ಟಾಮನ್ ಕರ್ಕೊಂಡು ಹೋಗ್ತೀನಿ. ಇವನು ಸಪ್ಪಗಾಗ್ಬಿಟ್ಟವನ. ಅಯ್ಯೋ ಚಪ್ಲೇನ ತಲೆ ದಿಂಬು ಮಾಡ್ಕೊಬಿಟ್ಟವನೆ ಚಪ್ಲಿನ. ನೀಟಾಗಿ ಮಿಲ್ಲಗಾಗ್ ಸಪ್ಪೆ, ಕಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಸು. ಊದ್ ಕುಮಾರ್ ಟಾಮ್ಲು, ಯಾಕೆ ಇವನು ಸಪ್ಪಗವನೆ? ಯಾಕೆ ಟಾಮು ಏನ್ ನಿನ್ ಗೋಳು? ಚಪ್ಲಿ ಅನ್ಕೊಂಡಿದ್ಯಾ, ತಲೆ ದಿಂಬ ಅನ್ಕೊಂಡಿದ್ಯಾ? ಎಷ್ಟ್ ಸಲ ಹೇಳೋದು ಚಪ್ಲಿ ಮುಟ್ಟಬೇಡ, ನನಗೆ ಕಷ್ಟಗಳು ಜಾಸ್ತಿ ಅಂತ. ಯಾಕ್ಲಾ ಏನ್ ನಿನ್ ಬಾದಿ? ಯಾಕೋ ಸಪ್ಪಗಿದ್ಯಾ? ಟಾಮ್ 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 ಟಾಮ. ಯಪ್ಪ ಯಾಕೆ ಹಿಂಗವನ ಇವನು? ನಿದ್ದೆ ಬತ್ತೈತಾ? ಮಲ್ಕೋ ಮಲ್ಕೋ. ಹೇಳದ್ ಮತ್ತೆ ಕೇಳಲ್ಲ ಫ್ರೆಂಡ್ಸ್ ಇವನು ಇತ್ತೀಚೆಗೆ. ಬಿದ್ಕೋ ಹಂಗೆ ಸಂಜೆ ತನಕ ಮಲ್ಗೋದೆ ಮಲ್ಗೋದೆ ಯಾವಾಗ್ಲೂ. ಒಂದು ಕುಕ್ಕರ್ಗೆ ಬೋಟಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೊಳ್ತಿಲ್ಲ ಒಗ್ಗರಣೆಗೆ. ಬೋಟಿ ಮಾತ್ರ ಹಾಕೊಂಡು ಉಪ್ಪಾಕಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮೂರು ವಿಸಿಲ್ ಬೇಯಿಸ್ಕೊಳ್ತೀನಿ. ನಾಲ್ಕು ವಿಸಿಲ್ ಬೇಯಿಸ್ಕೊಳ್ಳೋಕೆ ಹೇಳಿದ್ರು, ಆಲ್ರೆಡಿ ಬಿಸಿನೀರಿಗೆ ಹಾಕಿರೋದ್ರಿಂದ ಮೂರು ವಿಸಿಲ್ ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ.
ಅನ್ನ ಆಯ್ತು, ಗೊಜ್ಜು ಮಾಡ್ಕೊಂಡು ತಿನ್ಕಾಯ್ತಾರಲ್ಲ.
ಗೊಜ್ಜು ಮಾಡೋಷ್ಟು ಪೇಷನ್ಸ್ ಇಲ್ಲಪ್ಪಿ,
ಏನು ಬಡಿ ತೊಳಿತಾ ಇದ್ದೆ, ಏನು ಮಾಡ್ತಿದ್ದೆ?
<laughs> ವಿಡಿಯೋ ಮಾಡ್ತಿದ್ದೆ.
ಹ್ಞೂ, ವಿಡಿಯೋ ಮಾಡಕ್ಕೆ ಸುಸ್ತಾಗೋಯ್ತು.
ಇನ್ನೇನು ನೋಡಿ ನೋಡಿ ಸುಸ್ತಾಯ್ತಪ್ಪಿ. ಫ್ರೆಂಡ್ಸ್ ಊಟ ತಂದ್ಕೊಟ್ಬಿಟ್ಟು ಎಷ್ಟು ಮಾತು ಬೈತೈತೆ ನೋಡಿ. ನಂಗೆ ಊಟನೇ ಬೇಡ, ಹೋಗಿ ನೀನೇ ತಿನ್ನು.
ಅದೇ ತಿನ್ ಕಷ್ಟವಲ್ಲ.
ಹಾ ಸುಂದ್ರಪ್ಪ, ನೀನೊಂದೆರಡು ತುತ್ತು ತಿನ್ನು, ಎಲ್ಲಾದ್ರೂ ಹೋಗ್ಲಿ.
ಹ್ಞೂ ಬೇಡಪ್ಪ, ಅನ್ನ ತಿನ್ನು.
ನಮ್ಮ ಫ್ರೆಂಡ್ ಒಬ್ರು ಕೇಳಿದ್ರು ಮೊನ್ನೆ, ಬಿರಿಯಾನಿ ಯಾಕೆ ಶಿವಣ್ಣಂಗೆ ಸ್ವಲ್ಪ ಸ್ವಲ್ಪ ಕೊಟ್ರಿ ಅಂತ. ಶಿವಣ್ಣ ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್,
ತಿಂತೀನಿ,
<laughs> ನನ್ ಮೇಲೆ ಪ್ರೀತಿ ಜಾಸ್ತಿ. ಪಲಾವು, ವಡೆ, ಮೊಸರು ಬಜ್ಜಿ, ಚಟ್ನಿ. ಪಾ ಹೊಟ್ಟೆ ಹಸ್ಕೊಂಡಿರಕ್ಕಾಗಲ್ಲಪ್ಪ ಸ್ವಾಮಿ.
ಹಂಗೆ ಮಾಡ್ತೀನಿ.
ಹೆಂಗೆ ಶಿವ ಬೆಳಗ್ಗೆ ಊಟ ಮಾಡೈತೆ, ನಾನು ಇವತ್ತು ತಿಂತಿದ್ದೀನಿ, ನಿಧಾನ ಮಾಡ್ಕೋತೀವಿ. ಸಾಂಬಾರ್ ಚೆನ್ನಾಗಿ ಬಂದ್ರೆ ತರಿ ಇನ್ನೊಂದ್ಸಲ, ಇಲ್ಲಾಂದ್ರೆ ಬೇಡ. ಈ ತರ ಪ್ಲಾನ್ ಮಾಡಿದೀವಿ ಫ್ರೆಂಡ್ಸ್ ಬೋಟಿ. ಮಸಾಲೆ ರುಬ್ಕೊಳ್ಳೋಕೆ ಈರುಳ್ಳಿ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಒಂದು ಇಂಚು ಚಕ್ಕೆ, ಲವಂಗ, ಗಸಗಸೆ, ಟೊಮೊಟೊ, ಶುಂಠಿ, ಕೊತ್ತಂಬರಿ, ಖಾರದ ಪುಡಿ, ಧನಿಯಾ ಪುಡಿ ಇವಿಷ್ಟು ಹಸಿ ಮಸಾಲೆನೇ ರುಬ್ಕೊಳ್ತಾ ಇದ್ದೀನಿ. ವಿಡಿಯೋದಲ್ಲಿ ಹಂಗೆ ತೋರಿಸಿದ್ರು ಹಂಗಾಗಿ ಮೂರು ವಿಸಿಲ್ ಆದಮೇಲೆ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ವಿಸಿಲ್ ಹಾಕಿ ಎರಡು ವಿಸಿಲ್ ಕುದಿಸ್ಕೊಳ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟಿ ಸಾಂಬಾರು ರೆಡಿ. botisaaru ಮುದ್ದೆ ರೆಡಿ ಫ್ರೆಂಡ್ಸ್. ರಾಗಿ ಮುದ್ದೆ ಹಸಿಟ್ಟು ಹಾಕ್ಸಿ ಮುದ್ದೆ ಮಾಡಿದೆ. ನಮ್ಮ ಕೈಲಿ ಮುದ್ದೆ ಇಲ್ಲಾಂದ್ರೆ ಇರೋಕ್ಕೆ ಆಗಲ್ಲಪ್ಪ, ಅನ್ನದಲ್ಲಂತೂ ತಿನ್ನೋಕ್ಕೆ ಆಗಲ್ಲ. ಸಾರಿ, ಅನ್ನ ತಿನ್ನೋಕ್ಕಾಗಲ್ಲ, ಅನ್ನದಲ್ಲೆಲ್ಲ.
ಸೂಪರ್.
ಹೋಟ್ಲಲ್ಲಿ ಚೆನ್ನಾಗೈತೆ, ನಾನು ಮಾಡಿ ಚೆನ್ನಾಗೈತಪ್ಪೆ?
ನೀನು ಮಾಡಿದ್ದು.
ಇನ್ಮೇಲೆ ಮಾಡಿ ತಂದು ಕೊಡ್ತೀಯಾ? ಕಷ್ಟ ಏನನ್ಸಲ್ಲ.
ಹ್ಞೂ,
ಬೆಳಗ್ಗೆಯಿಂದ ಕಷ್ಟಪಟ್ಟು ಕಟ್ ಮಾಡಿದ್ಯಾ, ಈಗ ಮತ್ತೆ ತರ್ತೀನಿ ಅಂತೀಯಲ್ಲ.
ಇನ್ನೊಂದು ಸಲ ನೀನೇ ಕ್ಲೀನ್ ಮಾಡಬೇಕು.
ನಾನಾ?
ಹ್ಞೂ,
ನನ್ನ ಬಿಟ್ಟರೆ ಒಂದಿನ ಪೂರ್ತಿ ಕ್ಲೀನ್ ಮಾಡಿ ನೆಕ್ಸ್ಟ್ ದಿನ ಅಡುಗೆ ಮಾಡ್ತೀನಿ, ಹಂಗೆ ಆಗೋದು.
ಬರ್ತೀನಿ ಬಾ.
ಇವತ್ತು ಬೋಟಿ ಸ್ಪೆಷಲ್ ನಿನ್ ಜೊತೆ ಊಟ ತಿಂತೀನಿ. ಹಾ, ಸೂಪರ್ ಸೂಪರ್ ಆಗೈತೆ ಫ್ರೆಂಡ್ಸ್. ಈ ಟೇಸ್ಟ್ ಇರುತ್ತೆ ಇದು ಅಂದ್ರೆ ನಾನು ಯಾವಾಗಲೂ ತರಿಸ್ತಿದ್ದೆ. ಮೇನ್ ಸ್ಮೆಲ್ ಇಲ್ಲ.
ನಾನು ಮಾಡ ತಂದೆ ಹೆಂಗೆ ಅಥವಾ ಕಸ ಹೋಗ್ಬಿಟ್ಟು.
ನನಗೂ ಭಯ ಆಗಿತ್ತು ಕಸರೆ ಬರುತ್ತೆ ಅಂತ. ತುಂಬಾ ಜನ ಮಾಡೋದು ಕಸರೆ ಬರ್ತಿದೆ ಫ್ರೆಂಡ್ಸ್, ಅವ್ರು ನೀಟಾಗಿ ತೊಳೆದು ಮಾಡಲ್ವಲ್ಲ, ಹಂಗಾಗಿ ಸಖತ್ತಾಗಿ ಬಂದೈತೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಸೆಂಟರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Shiva ಅಂತೂ ಫೋನಲ್ಲಿ ಫುಲ್ ಬಿಸಿ ಆಗಿದೆ. ಇಲ್ಲಿ ನೆಟ್ವರ್ಕ್ ಸಿಗಲ್ಲ ಫ್ರೆಂಡ್ಸ್. ಜಿಯೋ ಸಿಮ್ಮು ಜಿಯೋ ಸಿಮ್ಮೇ ಸಿಗ್ತಾ ಇಲ್ವೋ ಇಲ್ಲ ಬೇರೆ ಯಾವ ಯಾವ ಸಿಮ್ಮು ಸಿಗಲ್ವೋ ಗೊತ್ತಿಲ್ಲ. ಅದಕ್ಕೆ ಶಿವದು ಫಸ್ಟ್ ಚೇಂಜ್ ಮಾಡಿಸ್ತಾ ಇದ್ದೀನಿ, ನೋಡೋಣ ಜಿಯೋ ಸಿಮ್ ಪ್ರಾಬ್ಲಮ್ಮಾ ಇಲ್ಲ ನಮ್ಮ ಫೋನೇ ಪ್ರಾಬ್ಲಮ್ಮಾ ಅಂತ. ಸಿಗ್ತೈತಪ್ಪ ನೆಟ್ವರ್ಕು ನಿಂದು? ಏರ್ಟೆಲ್ಲು ಏರ್ಟೆಲ್ಗೆ ಚೇಂಜ್ ಮಾಡಿಸ್ಕೊಂಡಿದ್ದೀವಿ ಜಿಯೋ ಇಂದ ಶಿವದು. ನೆಕ್ಸ್ಟು ಪಕ್ಕ ಜಿಯೋದೇ ಪ್ರಾಬ್ಲಮ್ ಐತೆ ಅಂದರೆ ನಂದು ನೆಟ್ವರ್ಕ್ ಏರ್ಟೆಲ್ಗೆ ಚೇಂಜ್ ಮಾಡ್ಕೋತೀನಿ. ಇಲ್ಲ ಇಲ್ಲಿರೋ ನೆಟ್ವರ್ಕ್ ಪ್ರಾಬ್ಲಮ್ ಅಂದರೆ ಏನು ಮಾಡೋಕ್ಕಾಗಲ್ಲ, ಇದರಲ್ಲೇ ಒದ್ದಾಡ್ತೀನಿ, <laughs> ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಒದ್ದಾಡ್ತೀನಿ ಅಷ್ಟೇ. ಹೆಂಗನಿಸ್ತಪ್ಪ ಇವತ್ತಿನ ವಿಡಿಯೋ?
ವಿಡಿಯೋ ಚೆನ್ನಾಗಿತ್ತು.
ನಾವಿನ್ನೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲಲ್ಲ, ಚೆನ್ನಾಗೈತೆ ಅನ್ನೋಕ್ಕೆ.
ಟಾಟಾ.
Okay friends, bye friends.